ನೋಡ, ಈಗ ಬರ್ತಾನ ಹತ್ರ ಅವ. ಈಗೆಲ್ಲ ನೋಡಿ, ಈಗ ಅಲ್ಲಿ ವಿಠ್ಠಲ ಗೊತ್ತೈತೆ ಅವ್ರಿಗೆ. ನಾವೆಲ್ಲ ಹೇಳಿ, ಅಕ್ಕ ಹೇಳಂತಲೇ ಫೋನ್ ಮಾಡಿ, ಸಾಹೇಬ್ರಿಗೆ ಫೋನ್ ಮಾಡಿ ಮಾಡಿದಾರ ಅವ್ರ.
5 ಲಕ್ಷ ರೂಪಾಯಿ ಪರಿಹಾರ ನೀಡಿ ನುಡಿದಂತೆ ನಡೆದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ನೀರಿನಲ್ಲಿ ಕೊಚ್ಚಿ ಹೋದ ವ್ಯಕ್ತಿಯ ಕುಟುಂಬಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬುಧವಾರ 5 ಲಕ್ಷ ರೂಪಾಯಿ ಚೆಕ್ ವಿತರಿಸಿದರು. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಕರಡಿಗುದ್ದಿ ಗ್ರಾಮದ ಯಲ್ಲಪ್ಪ ಬೋರನ್ನವರೆಂಬ ವ್ಯಕ್ತಿ ಕಳೆದ ತಿಂಗಳು ನೇಸರ್ಗಿ ಹತ್ತಿರವಿರುವ ಕೊಳದೂರು ಗ್ರಾಮದ ಹಳ್ಳದ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೃತರ ಮನೆಗೆ ತೆರಳಿದ ಸಚಿವರು ಕುಟುಂಬಸ್ಥರಿಗೆ ಸಾಂತ್ವನ ವ್ಯಕ್ತಪಡಿಸಿ 5 ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ಅನ್ನ ಮೃತನ ಹೆಂಡತಿ ಭಾರತಿ ಯಲ್ಲಪ್ಪ ಬೋರನ್ನವರ್ ಅವರಿಗೆ ಹಸ್ತಾಂತರಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ರಿಟೇಕ್. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷ ಶಂಕರಗೌಡ ಪಾಟೀಲ್, ಬೈಲಹೊಂಗಲ ತಹಸೀಲ್ದಾರ್ ಶಿರಹಟ್ಟಿ, ಕಂದಾಯ ನಿರೀಕ್ಷಕ ಶಶಿಧರ್ ಗುರುವ ಉಪಸ್ಥಿತರಿದ್ದರು.
ಆತ್ ಒಳಗಡೆ ನೋಡ, ಈಗ ಬರ್ತಾನ ಹತ್ರ ಅವ. ಈಗೆಲ್ಲ ನೋಡಿ, ಈಗ ಅಲ್ಲಿ ವಿಠ್ಠಲ ಗೊತ್ತೈತೆ ಅವ್ರಿಗೆ. ನಾವೆಲ್ಲ ಹೇಳಿ, ಅಕ್ಕ ಹೇಳಂತಲೇ ಫೋನ್ ಮಾಡಿ, ಸಾಹೇಬ್ರಿಗೆ ಫೋನ್ ಮಾಡಿ ಮಾಡಿದಾರ ಅವ್ರ.
ಹುಡುಗರು ಏನ್ರ ಮಾಡ್ಯಾರು?
ಏ ಗಣಪ, ಕೊಡ್ರಿ, ಕೊಡ್ರಿ.
ತೋರ್ಸಿಲ್ಲ ಅವನು.
ಏ, ಹೇಳ್ರಿ ಸರ.
ಮನೆಗಳು ಕೊಡೋದಾಗ್ಲಿ, ಆ ರೀತಿ ಒಂದು ನಮಗೆ ಸತತವಾಗಿ ನಿರ್ದೇಶನ ಕೊಟ್ಟರು. ಅದೇ ರೀತಿ ನಮ್ಮ ನಿಕಟಪೂರ್ವ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದಂಥ ಶಂಕರಗೌಡ ಪಾಟೀಲ್ ಅಣ್ಣವರು ಕೂಡ ಈ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲೂ ಬೆನ್ನಿಗೆ ನಿಂತು ಪ್ರತಿಯೊಬ್ಬರು ಕೂಡ ರೈತರ ಪರವಾಗಿ ಎಲ್ಲಾ ಕೆಲಸಗಳನ್ನು ಮಾಡಿ, ನಮ್ಮ ಗ್ರಾಮದ ಎಲ್ಲಾ ಮುಖಂಡರುಗಳು ಕೂಡ ಸೇರಿ.